ಫ್ರೆಂಡ್ಸ, ವಿಡಿಯೋನ ಕಂಟಿನ್ಯೂ ಮಾಡತ್ತೀನಿ, ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಯಾಕೋ ವ್ಯೂಸ್ ಭಾಳ ಕಮ್ಮಿ ಆಗ್ಯಾವ, ಯಾಕೇನೋ ಗೊತ್ತಾಗ್ತಿಲ್ಲ ರೀ. ನನ್ನ ವೀಡಿಯೋನೇ ನಿಮ್ಗೆ ಇಷ್ಟ ಆಗ್ತಿಲ್ಲೋ, ಏನು ನಂದು ಏನಾದರೂ ರಾಂಗ್ ಇತ್ತಂದ್ರೂ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ಹೇಳ್ತ ಬರ್ರಿ ಏನಾದರೂ ರಾಂಗ್ ಇದ್ರೂ. ಅಂದ್ರೆ ವ್ಯೂಸ್ ಭಾಳ ಕಮ್ಮಿ ಆಗಿಬಿಟ್ಟವ್ರಿ, ಯಾಕೋ ಅನ್ಸೋದು ಗೊತ್ತಿಲ್ಲ, ನೋಡಲಾಗಿರಿ. ಏನು ಇಷ್ಟ ಆಗಲಾಗ್ಯಾವನೋ, ಏನು ಬೋರ್ ಆಯಿತು, ಏನು ನಮ್ಮ ವೀಡಿಯೋಸ್ ಬೋರ್ ಅಲ್ಲತ್ತವು, ಏನೋ ಒಂದು ಗೊತ್ತಾಗಲಾಗ್ಯದ ರೀ ಫ್ರೆಂಡ್ಸ. ಏನಾದರೂ ಇದ್ರೂ ಕಮೆಂಟ್ ಹಾಕ್ರಿ. ಇದೇ ರೀತಿ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್ ಅಂತ ಹೇಳ್ಕೊತ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡತ್ತೀನಿ ರೀ. ನಾನು ಕೆಲ್ಸಿಗೆ ಹೋಗಿದ್ನಲ್ಲ ರೀ ಫ್ರೆಂಡ್ಸ, ಅದು ಕಂಟಿನ್ಯೂ ಮಾಡತ್ತೀನಿ. ಕೆಲ್ಸಿಗೆ ಹೋಗಿ ಮಿನಿಮಮ್ ಒಂದು 11ಕ್ಕೆ ಬಂದೀನಿ ರೀ. ಮನೆಯಿಂದ 9ಕ್ಕೆ ಹೋಗೀನಿ, 11ಕ್ಕೆ ಬಂದೀನಿ. ನಡ್ಕೋತ ನಡ್ಕೋತ ಬರ್ಬೇಕಲ್ಲ ರೀ, ಅದಕ್ಕಾಗಿ ನಂಗೆ ಲೇಟ್ ಆಗ್ತದೆ. ಬಂದೀನಿ ರೀ ಇವಾಗ. ಸೊ ನನ್ನ ಮನೆ ತೋರಿಸ್ತೀನಿ, ಹೊಗಳಾಗ ಹೆಂಗೆ ಇಟ್ಟು ಹೋಗಿದ್ದೆ ಮನೆ. ಸೊ ಇವಾಗ ಎಷ್ಟೆಲ್ಲ ಕೆಲಸ ಮಾಡ್ಬೇಕು ರೀ ನಾ ಈಗ ಎರಡು ತನ ಹಿಡಿತಂದಂಗೆ. ಅಂಥರ್ದಾಗ ನಾನು ಇಷ್ಟೆಲ್ಲ ಕೆಲಸ ಮಾಡ್ಕೋತ ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ ಫ್ರೆಂಡ್ಸ. ಸ್ಕಿಪ್ ಮಾಡದೆ ವೀಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನೋಡಿರಿ, ಇಲ್ಲಿ ಕಾಣಿಸ್ಕೊತಿರ್ಬೇಕು, ಹೊಗಳಾಗ ಎಲ್ಲಿದೆಲ್ಲ ಇಟ್ಟು ಹೋಗಿದ್ರಿ ಕೆಲಸ, ಹುಡುಗರು ಊಟ ಮಾಡಿದ್ದು ಅದು. ಯಾಕಂದ್ರೆ ಕೆಲ್ಸಿಗೂ ಲೇಟ್ ಆತಿತ್ತಲ್ಲ ರೀ, ಹಂಗಾಗಿ ಬಂದ್ರಪ್ಲೇನ ನನಗೆ ಹೋಗಳಾಗ ಕೆಲಸ ಮಾಡ್ಕೋತ ಹೋಗ್ಲಿಕ್ಕೆ ಆಗಲ್ಲ ರೀ. ಬಂದ್ರಪ್ಲೇನೆ ಕೆಲಸ ಏನಿರ್ತದೆ ಹೇಳ್ರಿ, ಇದೆಲ್ಲ ಮಾಡ್ಕೋತ ಕುಂದಿರ್ತೀನಿ ನೋಡ್ರಿ. ಅಷ್ಟೆಲ್ಲ ಬಟ್ಟೆ ಮಡ್ಚಿಡ್ಬೇಕು, ಎಲ್ಲಿದೆಲ್ಲ ಬಿದ್ದಾವ ಅಲ್ಲಿ ಮ್ಯಾಗಿಂದು ಇದು ಫುಲ್ಲೆಲ್ಲ ಇವತ್ತು ಕ್ಲೀನಿಂಗ್ ರೀ, ಮನೆ ಕ್ಲೀನಿಂಗ್ ಚಾಲು ಅದ ನೋಡ್ರಿ. ಈಗ ಮನೆ ಕ್ಲೀನ್ ಮಾಡ್ತೀನಿ ರೀ, ಎಲ್ಲ ತೊಳೆದು ಬಳದು ಮಾಡ್ತೀನಿ ರೀ ಎಲ್ಲ. ಈಗ ನೋಡಿರಿ ಹ್ಯಾಂಗೆ ಈಗ ಎಷ್ಟೋ ತನಕ ಹಿಡಿತದ, ಭಾಳ ಭಾಳ ಟೈಮ್ ಹಿಡಿತದೆ ರೀ. ಫಸ್ಟ್ ಟಿವಿ ಹಚ್ತೀನಿ ರೀ, ಈಗ ಹಾಡು ಹಚ್ತೀನಿ. ಹಾಡು ಹಚ್ದಂದ್ರೆ ನಂಗೆ ಒಂದು ಸ್ವಲ್ಪ ಮೂಡ್ ಇದು ಆಗ್ತದೆ ರೀ ಕೆಲಸ ಮಾಡ್ಲಿಕ್ಕೆ. ಅದಕ್ಕಾಗಿ ಇಷ್ಟೆಲ್ಲ ನೋಡಿರಿ, ಈಗ ಇಟ್ಟು ತಲೆ ಊಟ ಆಗ್ಬಿಡ್ತದೆ ರೀ ಕೆಲಸ ಮಾಡತನ ಒಂದಮ್ಮ. ಮಾಡ್ಕೊತೀನಿ ರೀ ಫ್ರೆಂಡ್ಸ್, ಮನೆ ಎಲ್ಲ ಕ್ಲೀನ್ ಮಾಡ್ಕೊತೀನಿ, ಹೋಮ್ ಕ್ಲೀನಿಂಗ್ ಇದೆಲ್ಲ ಮಾಡ್ಕೊತೀನಿ ರೀ. ನೋಡಿರಿ ಫ್ರಿಜ್ಜ ಯಪ್ಪ ಭಾಳ ಅದ ನೋಡಿರಿ ಇವತ್ತು ನಂದಂತೂ ಕೆಲಸ. ಬರ್ರಿ ನಿಮ್ಗೆ ಶೇರ್ ಮಾಡ್ಕೊತೀನಿ ಯಾವ ಥರ ಕ್ಲೀನ್ ಮಾಡ್ತೀನಂತ. ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನೋಡಿರಿ ಇಲ್ಲೆಲ್ಲ ಕ್ಲೀನ್ ಮಾಡ್ಕೋಬೇಕು, ಫುಲ್ ಅಂದ್ರೆ ಫುಲ್ ಕ್ಲೀನ್ ಮಾಡಿ ತೋರಿಸ್ತೀನಂತ್ರಿ. ಬರ್ರಿ ಫ್ರೆಂಡ್ಸ್, ಇವಾಗ ಬಟ್ಟೆ ಮಡ್ಚಕತ್ತೀನಿ ನೋಡಿರಿ. ಎಷ್ಟವ ನೋಡಿರಿ ಫ್ರೆಂಡ್ಸ, ಏನು ಇರ್ತಾವಿಲ್ಲ ಗೊತ್ತಿಲ್ಲ. ಮನ್ಯಾಗ ಬಟ್ಟೆ ಬಾಂಡೆ ಎರಡಂತೂ ಕಂಡಪಟ್ಟಿ ಇರ್ತಾವೆ ರೀ. ಬಾಂಡೆನೂ ಹಂಗೆ ಇರ್ತಾವೆ, ಬಟ್ಟೆನೂ ಹಂಗೆ ಇರ್ತಾವೆ. ನಮ್ಮ ಮನ್ಯಾಗಂತೂ ಫುಲ್ ತುಂಬ ಹೋಗ್ಬಿಟ್ಟವ್ರಿ. ಆಲ್ರೆಡಿ ಒಂದು ಸೋಟಾಗ ಒಕ್ಕಟ್ಟಿನಿ ಅಂದ್ರೂ ಇನ್ನೂ ಅವ ರೀ, ಸೀರೆ ಅವ, ಬಟ್ಟೆ ಅವ, ಎಲ್ಲ ಫುಲ್ ಅಂದ್ರೆ ಫುಲ್ ಅವ ರೀ. ಈ ರೀತಿ ಎಲ್ಲ ಮಡ್ಚಿಡ್ಲತ್ತೀನಿ ನೋಡಿರಿ ಫ್ರೆಂಡ್ಸ. ಯಾಕಂದ್ರೆ ಎಲ್ಲ ಗಬಳ ಗಬಳ ಆಗ್ಬಿಟ್ಟಿತ್ತು ರೀ, ಅದಕ್ಕೆ ಮಡ್ಚಿಟ್ಕೊಳತ್ತೀನಿ. ನಮ್ಮ ಮನ್ಯಾಗ ಕಪಟ್ಟಿಲ್ಲ ರೀ ಫ್ರೆಂಡ್ಸ. ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ ಕಂಡಪಟ್ಟಿ ಬೇಜಾರು ಅಂದ್ರೆ ಮನ್ಸಿಗೆ ಭಾಳ ಬೇಜಾರಾಗ್ಬಿಡ್ತದೆ ನಂಗೆ. ಯಾಕಂತಂದ್ರೆ ಕಪಾಟ್ ಇರ್ಬೇಕು ರೀ, ಅಂದ್ರೆ ಟಿಜೋರಿ ಇರ್ಬೇಕು ಮನ್ಯಾಗ. ಯಜಮಾನ್ರು ಬ್ಯಾಡ ಅನ್ಲಕತ್ತಾರೆ ತರ್ಲಕ್ಕ. ಯಾಕಂದ್ರೆ ನಾವು ವರ್ಷಿಗೆ ಒಂದೊಂದು ಹಿಂಗೆ ರೂಮ್ ಖಾಲಿ ಮಾಡೋದು ಬಂತಲ್ಲ ರೀ, ನಮ್ಗೆ ಹೈರಾಣ ಆಗ್ಬಿಡ್ತದೆ ರೀ ಟಿಜೋರಿ ತೊಗೊಂಡು ತಿರ್ಗಾಡೋದು. ಅದಕ್ಕಾಗಿ ನಾನು ಸ್ವಂತ ಮನೆ ಇರ್ಬೇಕಂತೇಳಿ ಒಂದು ಆಸೆ ರೀ ಫ್ರೆಂಡ್ಸ. ಯಾಕಂದ್ರೆ 5 ವರ್ಷ ಹಿಡಿದು ನಮ್ಮ ಮನ್ಯಾಗ ಟಿಜೋರಿ ಇಲ್ಲ ರೀ. 5 ವರ್ಷ ಎಂದು ನಾವು ಹಿಂಗೆ ರೂಮ್ ಖಾಲಿ ಮಾಡೋ ನಮ್ಮ ಟಿಜೋರಿ ಲಗ್ನದಾಗ ಕೊಟ್ಟಿದ್ದು ಟಿಜೋರಿ ಇತ್ತು ನೋಡಿರಿ, ಅದು ಬಿತ್ತು ಒಡೆತು. ಹಿಂಗೆ ರೂಮ್ ಖಾಲಿ ಮಾಡೋ ಟೈಮ್ನಾಗೆ ಬಿದ್ದು ಒಡಿತು. ಹಂಗೆ ಎಷ್ಟೋ ಸಾಮಾನು ಒಡೆದವ್ರು ನಮ್ಮ. ಅದಕ್ಕಾಗಿನೇ ಯಜಮಾನ್ರು ಈ ಸಲ ತೊಗೊಂಬ್ರಿ ಅಂತ ನಾ ಅಂತೀನಿ ರೀ. ನಮ್ಮ ಸ್ವಂತ ಮನ್ಯಾಗ ತನಕ ಕಪಾಟ್ ತೊಗೊಳೋದಿಲ್ಲ ತವ್ರತ್ತಾರಿ, ನಾವು ತೊಗೊಳಂಬ್ರಿ. ಹೆಂಗಂದ್ರೆ ಫ್ರೆಂಡ್ಸ, ಇವಾಗ ಈಗೆಲ್ಲ ಮಡ್ಚಿಡ್ತೀನಿ ನೋಡಿರಿ. ಅವು ಒಂದು ಏಳು ಐದಾರು ಪಿಸ್ಬಿ ಒಳಗೆ ಹಾಕಿಡ್ತೀನಿ ನೋಡಿರಿ. ಎಮರ್ಜೆನ್ಸಿನಾಗ ಏನಾದರೂ ಡ್ರೆಸ್ ಬೇಕಾಗಿತ್ತು ಅಂದ್ರೆ ನಮಗೆ ನೆನಪು ಇರಲ್ಲ ನಾ ಎದ್ರಾಗ ಇಟ್ಟೀನಿ ಅಂತೇಳಿ. ಒಟ್ಟು ಎತ್ತಾಕೊಂಡು ಕುಂದಿರ್ಬೇಕು, ಮತ್ತೆ ಒಟ್ಟು ಎತ್ತಾಕೊಂಡು ಒತ್ತಬೇಕು. ಹಿಂಗಾಗಿ ತಲೆ ಖರಾಬ್ ಆಗ್ಬಿಡ್ತದೆ ರೀ. ಕಪಾಟ್ನಾಗ ಇದ್ದು ಅಲ್ರಿ, ಕಣ್ಣಿಗೆ ಕಾಣಿಸ್ತಿರ್ತಾವೆ, ಮಡ್ಚಿಟ್ಟಿರ್ತೀವಿ. ಇದು ಇಲ್ಲಿ ಅದ ತೊಗೊಂಡು ಹಾಕೊಳ್ತೀವಿ. ಇದೇ ಹಂಗೆ ರೀ, ಈ ಪಿಸ್ಬ್ಯಾಗೆಲ್ಲ ಹಾಕಿಡ್ತೀವಿ, ಅದು ಒಂದ್ರದ ಎಲ್ಲಿ ಇಟ್ಟಿರ್ತೀನೋ ಏನು ಮಾಡ್ತೀನೋ ಒಂದಂದ್ರೆ ಒಂದು ನೆನಪಿರಂಗಿಲ್ಲ. ಅಷ್ಟು ತಲೆ ಔಟ್ ಆಗಿಬಿಡ್ತದೆ ರೀ ಫ್ರೆಂಡ್ಸ. ಅದಕ್ಕಾಗಿಯೇ ಕಪಾಟ್ ಬೇಕಂತ ನಾ ಅಂತೀನಿ, ಅವ್ರ ಸ್ವಂತ ಮನೆ ಆಗತ್ತನ ಬ್ಯಾಡ ಅಂತ ಅವ್ರು ಅಂತಾರೆ ರೀ ಫ್ರೆಂಡ್ಸ. ಗೊತ್ತಿಲ್ಲ ನೋಡಿರಿ, ಫಸ್ಟ್ ನಮ್ಮ ಕಪಾಟ್ ಬರ್ತದೆ ನಮ್ಮ ಮನೆಗೆ, ನಮ್ಮ ಸ್ವಂತ ಮನೆನೇ ತೊಗೋತೀವಿ ಅಂತ ಗೊತ್ತಿಲ್ಲ ರೀ ಫ್ರೆಂಡ್ಸ. ಏನು ಅದೊಂದು ಭಾಳ ಅಂದ್ರೆ ಭಾಳ ಡ್ರೀಮ್, ದೊಡ್ಡ ಡ್ರೀಮ್ ನೋಡಿರಿ ನಮ್ಮದು ಅಂಥದ್ದೊಂದು ಸ್ವಂತ ಮನೆ ಇರ್ಬೇಕಂದ್ರೆ ನಂಗಂತೂ ದೊಡ್ಡ ಕನಸು ಅದರದು. ನೋಡಮ್ರಿ, ಇವತ್ತಲ್ಲ ನಾಳೆ ಇದ್ದಿಗೆ ನಮ್ಗೆ ಅಯ್ಯಪ್ಪ ಸ್ವಾಮಿ ಈಡೇರಿಸ್ತಾನ ನಮ್ಮದು. ಇವತ್ತಲ್ಲ ನಾಳೆ ನಮಗದು ಆ ಕಾಲನು ಕೂಡಿ ಬರ್ತದೆ ಅಂತೇಳಿ ಅಂದ್ಕೊಂಡೀನಿ ರೀ. ನೋಡಮ್ಮ, ಇಷ್ಟು ವರ್ಷ ಆಯ್ತು ನಾವು ಬಾಡಿಗೆ ಮನೆಗೆ ತಿರ್ಗಾಡತ್ತಿದ್ದೆವು, ಇವತ್ತಲ್ಲ ನಾಳೆಗೆ ಆಗ್ತದೆ. ನಂಬಿಕೆ ಇರ್ಬೇಕು ರೀ. ಹಾಗೆ ಏನು ಟೆನ್ಷನ್ ತೊಗೊಳೋದಿಲ್ಲ. ಟೆನ್ಷನ್ ಬರ್ತದೆ ರೀ, ಏನು ಮಾಡಬೇಕು, ಏನೂ ಮಾಡೋಕ್ಕಾಗಲ್ಲ. ಕೆಲಸ ಮಾಡ್ಕೊತ ಹೋಗೋದ್ರಿ ಫ್ರೆಂಡ್ಸ, ಹಿಂಗೆ ದುಡ್ಕೋತ ಹೋಗೋದು ಮಾಡ್ಕೋತ ಹೋಗೋದು, ಇವತ್ತಲ್ಲ ನಾಳೆ ನಮಗೆ ಬರ್ತದೆ ಅಂತೇಳಿ ಅನ್ಕೋತೀನಿ. ನಮ್ಮ ಪ್ರಯತ್ನ ಮಾತ್ರ ನಾವು ಯಾವಾಗೂ ಬಿಡೋದಿಲ್ಲ ರೀ. ನಮ್ಮದು ನಂಬಿಕೆ ಮಾತ್ರ ನಾವು ಯಾವಾಗೂ ಬಿಟ್ಕೊಡೋದಿಲ್ಲ. ಅದು ಒಂದು ಅದ್ರ ಕಂಡಪಟ್ಟಿ ಬೇಜಾರಾಗ್ತದೆ, ಯಾವಾಗ ಆಗ್ತದೋ ನಮ್ಗೆ, ನಮ್ಮದು ಅನ್ನೋದೊಂದು ಸ್ವಂತ ಮನೆ ಯಾವಾಗ ಆಗ್ತದೋ ಅಂತೇಳಿ ಭಾಳ ಇದಾಗ್ಬಿಡ್ತದೆ. ಯಾಕಂದ್ರೆ ಬಿಟ್ಟು ಹೋಗಂತೇಳಿ ರೂಮ್ ಖಾಲಿ ಮಾಡೋ ಟೈಮ್ನಾಗ ಇಷ್ಟು ನಮ್ಗೆ ಇದು ಆಗ್ಬಿಡ್ತದೆ ರೀ. ಎಷ್ಟು 10 ವರ್ಷ ಆಯ್ತು ರೀ ಈಗ, ವರ್ಷಕ್ಕೆ ವರ್ಷ ಹಿಂಗೆ ರೂಮ್ ಖಾಲಿ ಮಾಡ್ಕೋತ ಬರ್ಲಕತ್ತಿದ್ದೆವು. ನೋಡಮ್ರಿ, ಇಂದಲ್ಲ ನಾಳೆ ನಮ್ಮದು ಅಂತ ಆತಂತೇಳಿ ನಂಬಿಕೆ ಅದ ರೀ. ನಾವು ಆ ಸ್ಟೇಜಿಗೆ ನಿಂದಿರ್ತೀವಿ ಅಂತೇಳಿ. ಆಲ್ರೆಡಿ ನಮ್ಗೆ ಈಗ ಒಂದು ಸ್ವಲ್ಪ ಒಳ್ಳೇದಾಗ್ಯದ ರೀ. ನಾವು ಇರೋದು ಪೈಲದು ಬೇರೆ ಇತ್ತು, ಇವಾಗ ನಾವು ಒಂದು ಸ್ಟೇಜಿನೇ ಬಂದು ನಿಂತಿದ್ದೆವು. ಮನೆ ಕಟ್ಟಬೇಕು ಅಂದ್ರೆ ಸುಮ್ಮನೆ ಅಲ್ರಿ, ಒಂದು ಲಗ್ನ ಮಾಡ್ಬೇಕಂದ್ರೂ ಸುಮ್ಮನೆ ಅಲ್ಲ. ಆದೈತೆ ರೀ, ಇವತ್ತಲ್ಲ ನಾಳೆಗೆ ಆಗ್ತದೋ, ಅದನ್ನು ನೀವು ನೋಡ್ತೀರಿ, ನಾನು ನೋಡ್ತೀನಿ ಅಂತ ಅನ್ಕೋತೀನಿ ರೀ. ಇವತ್ತಲ್ಲ ನಾಳೆ ನಮ್ಮ ಮನೆ ಆಗ್ತದೆ ಅಂತೇಳಿ. ಹಾಗೆ ನಿಮ್ಮ ಆಶೀರ್ವಾದನೂ ಇರಲಿ, ನಮ್ಮ ದೇವ್ರ ಆಶೀರ್ವಾದನೂ ಇರಲಿ. ಒಳ್ಳೇದಾಗಲಿ ಫ್ರೆಂಡ್ಸ್ ಎಲ್ಲರಿಗೆ, ನಮಗೂ ಅಲ್ಲಿ ಅಂತ ಕೇಳ್ಕೊತೀನಿ ರೀ.
ಇದೆಲ್ಲ ಹಚ್ಕೊಂಡೆ ನೋಡಿರಿ ಫ್ರೆಂಡ್ಸ್ ಹಿಂಗೆ. ಸೊ ಇದು ಎಲ್ಲ ಈಗ ಹಚ್ಕೊಂಡ, ಇದು ಹಚ್ಚಳಾಗ ನಂಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ ರೀ, ಯಾಕಂದ್ರೆ ನಮ್ಮ ಫ್ರೆಂಡ್ ಬಂದಳು. ಇದೆಲ್ಲ ಆಕಿನ ಜೊತೆ ಮಾತಾಡ್ಕೋತ ಹಚ್ಕೊಂಡ ನಂಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಇದು ಎಲ್ಲ ಹಚ್ಕೊಂಡು ನೋಡಿರಿ ಫ್ರೆಂಡ್ಸ. ಈ ಕಡೆ ಗಾನ ಹಚ್ಚಿದ್ರಿ, ಈ ಕಡೆ ನೋಡ್ರಿ, ಈ ಕಡೆ ಬರಿ ತೋರಿಸ್ತೀನಿ ರೀ. ಕಸ ಹೊಡ್ದೀನಿ ಆಲ್ರೆಡಿ. ಸೊ ಇದೆಲ್ಲ ಕಸ ಹೊಡ್ಕೊಂಡೇನಿ ರೀ, ಈ ಕಡೆದೆಲ್ಲ ಸೈಡಿಗೆ ಕಸ ಹೊಡ್ಕೊಂಡೀನಿ. ಇಲ್ಲದ ನೋಡ್ರಿ, ಫ್ರಿಜ್ ಕ್ಲೀನ್ ಮಾಡ್ಬೇಕ್ರಿ ಈಗ. ಇದಿಷ್ಟೆಲ್ಲ ಇಲ್ಲಿ ತೆಗಿತೀನಿ ರೀ ಸಾಮಾನುಗಳು, ಇಲ್ಲಿ ಒಂದಿಷ್ಟು ತೆಗಿತೀನಿ, ತೆಗೆದು ಇದು ಫ್ರಿಜ್ ಕ್ಲೀನ್ ಮಾಡ್ಕೊತೀನಿ. ಬರ್ರಿ, ಫ್ರಿಜ್ ಯಾವ ಥರ ತೊಳಿತೀನಿ ಅಂತ ತೋರಿಸ್ತೀನಿ ಅಂತ ನಿಮ್ಗೆ. ಸೊ ಎಲ್ಲ ತೆಗ್ದೀನಿ ರೀ, ಸಾಮಾನುಗಳು ತೆಗೆದು ಇಲ್ಲಿ ಇಟ್ಟೀನಿ, ಟಮಾಟಿ ಅದೆಲ್ಲ ತೆಗೆದಿದ್ರಾಗ ಇಟ್ಟೀನಿ. ಇವಾಗ ತೊಳ್ಕೊತೀನಿ ನೋಡಿರಿ ಫ್ರಿಜ್.
ಫ್ರಿಜ್ ಎಲ್ಲ ಕ್ಲೀನಿಂಗ್ ನಡ್ದದ ನೋಡಿರಿ ಫ್ರೆಂಡ್ಸ. ಕೊಂಡಪಟ್ಟಿ ಗಾಣ ಆಗ್ಬಿಟ್ಟಿತ್ತು, ಯಾಕಂದ್ರೆ ತೊಳೆದಿದ್ದೆ ಬಕ್ಕುಳ್ ದಿನ ಆಗಿತ್ತು. ಅವಾಗವಾಗ ತೊಳಿತಿರ್ತಿದ್ದೆ ಅಂದ್ರೂ ಇದು ತೊಳಿಲಿಕತ್ತಿಲ್ಲ ರೀ ನಾ, ಅಷ್ಟೇ ಕ್ಲೀನ್ ಮಾಡತ್ತೀನಿ. ಅರ್ಬಿ ಹಚ್ಕೊಂಡು ತೊಳೆದು ಮತ್ತು ಶಾಂಪೂ ಅದು ಹಾಕಿ, ಶಾಂಪೂ ಹಾಕಿನ ಬಿಡ್ರಿ ಇದ್ರಾಗ. ಒಟ್ಟು ಅಂದ್ರೆ ಎಲ್ಲ ಬಿಚ್ಚಿ ಅಂದ್ರೆ ಎಲ್ಲವೂ ಎಲ್ಲ ಹೊರಗೆ ತೆಗೆದು ಮಾಡಿ ತಿಕ್ತಿದ್ರಿ. ಸೊ ಅಟ್ಟೆ ಅಟ್ಟೆ ಶಾಂಪೂ ಹಾಕಿ ಒರ್ಸಕತ್ತೀನಿ ರೀ ಈಗ. ವಾಸ ಬರ್ಲಿಕತ್ತಿತ್ತು ಹಂಗೆ ಜರ ಕ್ಲೀನ್ ಆಗಲಿ ಅಂತೇಳಿ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಒರ್ಸ್ಕೊಳಕತ್ತಿದ.
ಮತ್ತು 15 ದಿನ ಐತೇನು ರೀ, 2 ದಿನಕ್ಕೊಮ್ಮೆ ಹಂಗೆ ಒರೆಸ್ತಿರ್ತೀನಿ ನಾ. ಹೊರಗಿಂದಂತೂ ಡೈಲಿ ಒರೆಸ್ತೀನಿ ರೀ, ಒಳಗಿಂದೆ ಒಂದು ಸ್ವಲ್ಪ ಲೇಟ್ ಆಯ್ತು ನನಗೆ ಒರ್ಸೋಕೆ. ಅದಕ್ಕೆ ಇವತ್ತು ಟೈಮ್ ಸಿಕ್ತು, ಎಲ್ಲ ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂತೇಳಕ್ಕೆ ಎಲ್ಲ ಎಲ್ಲ ಕ್ಲೀನ್ ಮಾಡ್ಕೊಳತ್ತೀನಿ ರೀ. ಈ ಕಡೆದೆಲ್ಲ ಕಸ ಹೊಡೆದ. ಮನೆ ಸ್ವಚ್ಛ ಇರ್ಬೇಕು ನೋಡಿರಿ. ನಂಗೆ ಇದು ಭಾಳ, ಯಾಕಂದ್ರೆ ಹುಡುಗರು ಹೋದ ಬಳಿಕ ಕ್ಲೀನ್ ಮಾಡ್ಕೊ ಕುಂದಿರ್ತೀನಿ ರೀ ನಾ. ಅವ್ರು ಇದ್ರಂದ್ರೆ ಭಾಳ ಗದ್ದಲ ಮಾಡ್ತಾರೆ ಪಾರ್ಗಳು ನಮ್ಮವು. ಅದಕ್ಕಾಗಿ ಅವ್ರು ಹೋದ ಬಳಿಕ ಎಲ್ಲ ಸ್ವಚ್ಛ ಇಡ್ತೀನಿ ರೀ ನಾ. ಕಸ ಹೊಡೆದು, ಪರ್ಶಿ ಹೊಡೆದು, ಎಲ್ಲ ಕಿಚನ, ಫ್ರಿಜ್ಜ, ಟಿವಿ ಎಲ್ಲ ಒರೆಸ್ಕೊಂಡಿರ್ತೀನಿ. ಮತ್ತು ಅವ್ರು ಬಂದ್ಮ್ಯಾಗ ಎಲ್ಲ ಗದ್ದಲ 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 ಮಾಡಿಬಿಡ್ತಾರೆ ನೋಡಿರಿ. ಮಕ್ಳಿದ್ದ ಮನೆ ಇಟ್ಟೆ ನೋಡಿರಿ ಫ್ರೆಂಡ್ಸ್.
ನೋಡಿರಿ ಫ್ರೆಂಡ್ಸ್, ಎಲ್ಲ ಕ್ಲೀನ್ ಮಾಡ್ಕೊಂಡು ಭಾಳ ಅಂದ್ರೆ ಭಾಳ ಲೇಟ್ ಆಗಿಬಿಡುತ್ತೆ ಎಲ್ಲ ಮಾಡ್ಕೊಳಕ್ಕೆ ನಂಗೆ. ಇಷ್ಟೆಲ್ಲ ತೆಗೆದಿಟ್ಟು ನೋಡಿರಿ, ಇದು ಕ್ಲೀನ್ ಮಾಡ್ಕೊಡೋಣ. ಇದೆಲ್ಲ ಫ್ರಿಜ್ ಎಲ್ಲ ತೊಳ್ಕೊಂಡು ನೋಡಿರಿ. ಇದು ಈಗ ಮಿನಿಮಮ್ 1 ಗಂಟೆ ಹಿಂಗೆ ಇಡ್ತೀನಿ. ಅಂದ್ರೆ ಅದೆಲ್ಲ ಶಾಂಪು ಹಾಕಿ ತೊಳೆದಿನಲ್ಲ ರೀ, ಅದೆಲ್ಲ ವಾಸ ಹೋಗ್ಬೇಕಲ್ಲ ಇದ್ರದ್ದು. ಅದಕ್ಕಾಗಿಯೇ ಈಗ ಆಲ್ರೆಡಿ ಬಂದ್ ಮಾಡೀನಿ ರೀ, ಅದು ಬಟನ್ ಬಂದ್ ಮಾಡೀನಿ ಫ್ರಿಜ್ಜಿಂದು. ಇದೆಲ್ಲ ಒಣಗೆಲ್ಲ ವಾಸದು ಹೋದ್ಮ್ಯಾಗೆ ಫ್ರಿಜ್ ಚಾಲು ಮಾಡ್ತೀನಿ, ಅಲ್ಲಿ ತನಕ ಚಾಲು ಮಾಡಲ್ಲ, ಮುಚ್ಚಲ್ಲ. ನೋಡಿರಿ, ಈ ಕಡೆ ಎಲ್ಲ ಕಿಚನ್ ಎಲ್ಲ ತೊಳ್ಕೊಂಡು ನೋಡಿರಿ, ಕಾಣಿಸುತ್ತಿರ್ಬೇಕು. ಏನೇ ಏನು ಗಾಣ ಇಟ್ಟಲ್ಲ, ಎಲ್ಲ ಚಂದ ಕಿಚನ್ ತೊಳ್ಕೊಂಡೀನಿ. ಒಂಥರ ಖುಷಿ ಆಗ್ತದೆ ನೋಡಿರಿ. ಮನೆ ಎಷ್ಟು ಸ್ವಚ್ಛ ಇರ್ತದೆ ಅಷ್ಟು ಮನ್ಸಿಗೆ ಸಮಾಧಾನ ಅನ್ನಿಸ್ತದ, ಖುಷಿ ಆಗ್ತದೆ, ಗಾಣ ಇಟ್ಟು ನಡೆಯಲ್ಲ ರೀ. ಸೊ ಇದು ಕ್ಲೀನ್ ಮಾಡ್ಕೊಂಡೀನಿ. ಹಾಗೆ ಇವೇನು ಮ್ಯಾಗವ ನೋಡಿರಿ ಫ್ರೆಂಡ್ಸ, ಇವು ಸುದ್ನ ಕ್ಲೀನ್ ಮಾಡ್ಕೊಂಡೇನಿ ರೀ ಎಲ್ಲ. ಇದು ಅಷ್ಟು ತೊಳ್ಕೊಂಡೇನಿ ರೀ. ಇದೆಲ್ಲ ಆಗ್ಯದ, ಇದೆಲ್ಲ ಸ್ವಚ್ಛ ಮಾಡ್ಕೊಂಡೀನಿ. ಇದು ಒಂದು ಉಳ್ದದ ರೀ ಬಾಕಿ ಇದ್ದಿದ್ದು. ಇದು ಒಂದೇ ಬಾಂಡೆ ಅದ ನೋಡ್ರಿ, ಇದು ಒಂದು ಉಳ್ದದ ಬಾಕಿ. ಇದು ಸದ್ಯಕ್ಕೆ ಈಗೇನು ಮಾಡ್ಲಿಕ್ಕೆ ಹೋಗಲ್ಲ ರೀ ಫ್ರೆಂಡ್ಸ, ಈಗ ಆಗಲ್ಲ ರೀ ಇದು. ಮತ್ತೆ ಮತ್ತೆ ಒರ್ಸ್ಕೊತೀನಿ ರೀ ಇದು. ಇದು ಉಳ್ಕಿದೆಲ್ಲ ಮಾಡ್ಕೊತೀನಿ ಒಮ್ಮೆ ಅಂದ್ರೆ ಆಗಲ್ಲ ರೀ. ಅಂದ್ರೆ ಎಲ್ಲ ಕೆಲಸ ಆಗ್ಯದ, ಅದು ಒಂದು ಉಳ್ದದ್ರಿ ಈಗ. ಈ ಕಡೆ ಎಲ್ಲ ಇವೆರಡು ಕುರ್ಚಿ ಒರ್ಸ್ಕೊಂಡೀನಿ ರೀ, ಇವೆರಡು ಸ್ವಚ್ಛ ಕುರ್ಚಿ ತಿಕ್ಕೊಂಡೀನಿ. ಮತ್ತು ಕುರ್ಚಿಗಳೆಲ್ಲ ತೊಳ್ಕೊಂಡು ಮತ್ತೆ ಅದ್ರ ಮ್ಯಾಗ ಹಾಸಿಗೆ ಹಾಕಿಟ್ಟೀನಿ ರೀ. ಸೊ ಈ ಕಡೆ ಎಲ್ಲ ಕಸ ಹೊಡೆದೆಲ್ಲ ಈ ಕಡೆ ಸ್ವಚ್ಛ ಮಾಡಿ ಕ್ಲೀನ್ ಮಾಡ್ಕೊಂಡೀನಿ. ಇಷ್ಟೆಲ್ಲ ಆಗ್ಯದ. ಇಷ್ಟು ಬಟ್ಟೆ ಇಟ್ಟು ಮಡ್ಚವ್ರು, ಇಷ್ಟು ಬಟ್ಟೆ ಇಟ್ಟು ಮಡ್ಚ್ಬೇಕು. ಮುಗೀತು ನೋಡ್ರಿ, ಇದೆಲ್ಲ ಬಟ್ಟೆ ಆಯಿತು. ಸೊ ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡೇನಿ ರೀ. ಇಲ್ಲೆಲ್ಲ ಇಟ್ಕೊಂಡು ನೋಡಿರಿ ಚಂದಾಗಿ. ಇವೆಲ್ಲ ಏನು ಎಲ್ಲ ಘಾಣ ಅಂದ್ರೆ ಘಾಣ ಆಗಿಬಿಟ್ಟು ಅದಕ್ಕೆಲ್ಲ ತಂದು ಇದೇನಾಗ್ಬಿಡ್ತದೆ ರೀ, ಹುಡುಗರೆಲ್ಲ ನಾ ಎಲ್ಲ ಚಂದ ಜೋಡಿಸಿಡ್ತೀನಿ, ಮತ್ತೆ ಗಾಣ ಮಾಡ್ತಾರೆ, ಮತ್ತೆ ಜೋಡಿಸಿಡ್ತೀನಿ, ಮತ್ತೆಲ್ಲ ಗದಳ ಗದಳ ತೊಗೊಳೋದು, ಗದಳ ಗದಳ ಮಾಡೋದು, ಒಟ್ಟು ಗುಂಪು ಗುಂಪು ಮಾಡಿಬಿಡ್ತಾರೆ. ನಾ ಎಲ್ಲ ಚಂದ ಇಟ್ಟಿರ್ಬಿಡ್ತೀನಿ, ಅವ್ರು ಗುಂಪು ಗುಂಪು ಮಾಡಿಬಿಡ್ತಾರೆ. ಇಷ್ಟೆಲ್ಲ ಆಯ್ತು ನೋಡಿರಿ ಫ್ರೆಂಡ್ಸ. ಸೊ ಬಾಂಡೆ ತಿಕ್ಕಿ ನೋಡ್ರಿ, ಇಷ್ಟು ಬಾಂಡೆ ತಿಕ್ಕಿನಿ, ಇಷ್ಟು ಬಟ್ಟೆ ಒಗಿತೀನಿ. ಒಂದೊಮ್ಮೆ ಕೂತು ಇಷ್ಟು ಬಟ್ಟೆ ಒಗಿತೀನಿ, ಪಟ್ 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 ಬಟ್ಟೆ ಒಕ್ಕೋತ. ಬಟ್ಟೆ ಒಕ್ಕೊಂಡಂದ್ರೆ ಅನುಕೂಲ ಆಗ್ತದ್ರಲ್ಲ. ನೋಡ್ರಿ ಎಷ್ಟಾಗ್ಯದ, 1:30 ಆಗ್ಯದ ನೋಡ್ರಿ. ನಾ ಅಡುಗೆ ಮಾಡ್ಬೇಕು, ನಾ ಅಡುಗೆ ಇಲ್ಲ, ಏನೂ ಇಲ್ಲ. ಯವ್ವ,
ಬಾಂಡೆ ತಿಕ್ಕದ ಎಲ್ಲ ಬಟ್ಟೆ ಎಲ್ಲ ಒಗ್ದೀನಿ ನೋಡ್ರಿ ಫ್ರೆಂಡ್ಸ. ಇವತ್ತು ಕಂಡಪಟ್ಟಿ ಲೇಟ್ ಆಗ್ಯದ ಬಟ್ಟೆ ಒಣಗ ಒಗಿಲಿಕ್ಕೆ. ಅದ್ರಾಗ ಇನ್ನೊಂದು ಏನಂದ್ರೆ ಮಾಡಾಗ್ಬಿಟ್ಟದ್ರಿ, ಮಳೆ ಬರ್ಲಕತ್ತದ. ಯಾವಾಗ ಒಣಗ್ಬೇಕು ರೀ ಬಟ್ಟೆ? ಹಂಗೆ ಹಿಂಡಿ ಒಣಾಕ್ಲಕತ್ತೀನಿ ರೀ. ಮತ್ತು ಮಳೆ ಬರ್ಲಕತ್ತಂದ್ರೆ ಒಳಗೆ ಒಯ್ದು ಹಾಕಿದ್ರೆ ತಿಳ್ಕೆ.
ಇವಾಗೆಲ್ಲ ಕ್ಲಿಯರ್ ಆಯ್ತು ನೋಡಿರಿ ಫ್ರೆಂಡ್ಸ. ಮನೆ ಗಿನ್ನಿ ಎಲ್ಲ ತೊಳ್ಕೊಂಡು, ಬಟ್ಟೆ ಒಗೆದು, ಬಾಂಡೆ ತಿಕ್ಕಿ, ಎಲ್ಲ ಫ್ರಿಜ್ ತೊಳ್ಕೊಂಡು, ಎಲ್ಲ ಮಾಡ್ಕೊಂಡು, ಕ್ಲೀನಾಗಿ ಮಾಡ್ಕೊಂಡು, ಮೈ ತೊಳ್ಕೊಂಡು ಕೂತೀನಿ ನೋಡಿರಿ ಫ್ರೆಂಡ್ಸ್. ಈಗ ಒಂದು ದಮ್ ಅದಲ್ಲ. ಈಗ ಇದೆಲ್ಲ ಆಗ್ಯದಲ್ರಿ ಫ್ರೆಂಡ್ಸ. ಇವಾಗ ಅಡುಗೆ ಮಾಡ್ಬೇಕು ರೀ. ಇನ್ನೂ ಅಡುಗೆ ಮಾಡಿಲ್ಲ. ಮುಂಜಾನೆ ಅವ್ರಿಗೆ ಚಪಾತಿ ಪಲ್ಯ ಮಾಡಿ ಕಳ್ಸಿದ್ನಲ್ರಿ. ನಾನು ಏನೂ ಉಂಡಿಲ್ಲ ರೀ. ನಾ ಚಹಾ ಮಾಡ್ಕೊಂಡು ಕುಡಿಬೇಕಂದು ಅದನ್ನು ಹಾಲಿಲ್ಲ ಫ್ರೆಂಡ್ಸ್. ಹಾಲು ಕಲ ಹಾಲಿಲ್ಲ ರೀ. ಹಾಲು ತರ್ಲಕ್ಕೆ ದುಕಾನಕ್ಕೆ ಹೋಗ್ಬೇಕಲ್ರಿ. ಸೊ ಆ ದುಕಾನಕ್ಕೆ ಹೋಗ್ಲಿಕ್ಕೆ ಬೇಸರ ಹೊಂಟದ. ಅದಕ್ಕಾಗಿನೇ ಚಾನು ಕುಡ್ದಿಲ್ಲ, ಏನೂ ಮಾಡಿಲ್ಲ ರೀ. ಈಗ ಅಡುಗೆ ಮಾಡಬೇಕು. ಏನು ಮಾಡ್ಬೇಕೇನೋ ಗೊತ್ತಿಲ್ಲ. ಎಲ್ಲ ಎಲ್ಲ ತೆಗೆದಿಟ್ಟು ಫ್ರಿಜ್ಜಿನ ಮುಚ್ಚಿಲ್ಲ ರೀ. ಅದೆಲ್ಲ ಆರ್ಬೇಕಲ್ರಿ ಫ್ರೆಂಡ್ಸ, ವಾಸ ಬರ್ತಿರ್ತದೆ. ಅದು ಏನೋ ಇಟ್ಟು ಜಲ್ದಿ ಮುಚ್ಚಲ್ಲ ರೀ. ಅದು ಆಮೇಲೆ ಮುಚ್ತೀನಿ. ಆಮೇಲೆ ಮತ್ತೊಂದು ಗಂಟೆ ಆಗನ ಮತ್ತು ಬಟನ್ ಚಾಲು ಮಾಡಿ ಮುಚ್ತೀನಿ. ಅಲ್ಲಿ ತನಕ ಮುಚ್ಚಕ್ಕೆ ಹೋಗಲ್ಲ ರೀ ಫ್ರಿಜ್ಜ. ಎಲ್ಲ ಸ್ವಚ್ಛ ಐತೆ ನೋಡಿರಿ ಫ್ರೆಂಡ್ಸ್. ಈಗ ಒಂದು ಜರ ಸಮಾಧಾನ ಐತೆ. ಮನೆ ಕ್ಲೀನ್ ಇತ್ತಂದ್ರೆ ಒಂದು ಮನ್ಸಿಗೆ ಸಮಾಧಾನ ಇರ್ತದೆ, ಇಲ್ಲ ಅಂದ್ರೆ ಇರಂಗಿಲ್ಲ ರೀ. ಇಲ್ಲಿ ಆ ಕಡೆ ಆ ಕಡೆ ಗದ್ದಲ ಗದ್ದಲ ಇತ್ತಂದ್ರೆ ನಂಗೆ ಚಿಡ್ಪಿಡಿ ಚಿಡ್ಪಿಡಿ ಆಗ್ಬಿಡ್ತದೆ. ಎಲ್ಲಿದಲ್ಲೇ ಬಿದ್ದು ಅಂದ್ರೆ ಭಾಳ ಸಿಟ್ಟು ಬರ್ತದೆ. ಮುಂಜಾನೆ ಹೋಗೋಣ ನೋಡ್ರಿ ಇಲ್ಲಿ ಹೆಂಗಿತ್ತು, ಪೈಲೆ ಹೆಂಗಿತ್ತು ಮನೆ, ಇವಾಗ ಹೆಂಗಿತ್ತು. ಯಾವಾಗ ನೋಡಿರಿ 11, 11:30ಗೆ ನಿಂತೀನಿ ರೀ ಮಾಡ್ಲಕ್ಕ. ಎರಡಿಗೆ ಬರೋಬ್ಬರಿ ಎರಡಾಗೆ ಟೈಮ್. ಇನ್ನು 5 ನಿಮಿಷ ಕಮ್ಮದಾರ 2ಕ್ಕೆ. ಸೊ ಇಷ್ಟು ತನಕ ಕೆಲಸ ಮಾಡೀನಿ ರೀ ಫ್ರೆಂಡ್ಸ. ಕೆಲಸ ಮಾಡ್ಕೋತೀವಿ, ವೀಡಿಯೋ ಮಾಡೀನಿ ರೀ. ಏನೋ ಒಂದು ಮಾಡ್ಬೇಕಂತ ನಾನು ಮಾಡಕತ್ತೀನಿ ರೀ ಫ್ರೆಂಡ್ಸ್. ಇದಕ್ಕೆ ನಿಮ್ಮ ಸಪೋರ್ಟ್ ಭಾಳ ಮುಖ್ಯ. ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಎಲ್ಲಿ ಸ್ಕಿಪ್ ಮಾಡಾರ್ದೆ ವೀಡಿಯೋ ನೋಡಿರಿ ಅಂತ ಕೇಳ್ಕೊತೀನಿ ರೀ. ಏನು ಹೇಳ್ಬೇಕು ರೀ, ಒಂದು ಗೊತ್ತಾಗಲ್ಲಾಗ್ಯದ ರೀ ಫ್ರೆಂಡ್ಸ. ವಿಡಿಯೋ ನೋಡಿರಿ ಅಷ್ಟೇ, ಮತ್ತೇನಿಲ್ಲ ರೀ ಫ್ರೆಂಡ್ಸ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ನಮ್ಗೆ. ಭಾಳ ಅಂದ್ರೆ ಭಾಳ ಕಷ್ಟಪಟ್ಟು ಮಾಡ್ತಿರ್ತೀನಿ ರೀ. ಯಾಕಂದ್ರೆ ಇಷ್ಟು ನಂದು ಮೊಬೈಲ್ದು ಸ್ಟ್ಯಾಂಡ್ ಒಂದು ಮುರ್ದದ್ರಿ. ಸ್ಟ್ಯಾಂಡ್ ಇತ್ತಲ್ಲ ರೀ, ಸ್ಟ್ಯಾಂಡ್ ಮುರ್ದದ. ಆ ಸ್ಟ್ಯಾಂಡಕ್ಕೆ ಯಾವ ರೀತಿ ರೆಡಿ ಮಾಡಿ ದಾರ ಗೀರ ಸುತ್ತೆಲ್ಲ ರೆಡಿ ಮಾಡೀನಿ ರೀ. ಅದು ಸ್ಟ್ಯಾಂಡ್ ಇಟ್ಕೊಂಡು ಪ್ರತಿಯೊಂದು ಕೆಲಸ ಮಾಡೋಳಗೂ ಒಂದೊಂದು ಸಲ ವೀಡಿಯೋ ಮೊಬೈಲ್ ಹಿಡಿದು ವೀಡಿಯೋ ಹಚ್ಚಿ ಕೆಲಸ ಮಾಡಬೇಕು ಅಂದ್ರೆ ಭಾಳ ಕಷ್ಟ ರೀ ಫ್ರೆಂಡ್ಸ. ಹಾಗೆ ಕಷ್ಟಪಟ್ಕೋತಿ ವೀಡಿಯೋ ಮಾಡ್ತಿರ್ತೀರಿ. ಅನಾಮತ್ತೆ ಬಾ ಅಂದ್ರೆ ಯಾವುದೂ ಬರಂಗಿಲ್ಲ ರೀ. ನಾವು ಕಷ್ಟಪಟ್ಟರೆ ನಮ್ಗೆ ಸಿಗ್ತದೆ. ನಾವು ಏನು ಕಷ್ಟಪಡ್ತೀವಿ ಅಷ್ಟಾದ್ರೆ ನಮ್ಗೆ ಸಿಗಲೇಬೇಕು ರೀ. ಪ್ರತಿಫಲ ಕೊಟ್ಟೆ ಕೊಡ್ತಾನೆ ದೇವರ. ಹಾಗೆ ನೀವು ನಾವು ಏನು ಮಾಡ್ತೀನಿ ಅದು ನೋಡಿ ಸಪೋರ್ಟ್ ಮಾಡ್ತೀರಂತ
ಫ್ರೆಂಡ್ಸ್, ಆಲ್ರೆಡಿ ಟೈಮ್ 2 ಆಗಿಬಿಟ್ಟದ್ರಿ. ನನಗೂ ಹೈರಾಣ ಆಗ್ಬಿಟ್ಟದ ಕೆಲಸ ಮಾಡಿ. ಅದಕ್ಕೆ ರೀ ರೊಟ್ಟಿ ಮಾಡ್ಬೇಕಂದ ಪಲ್ಯ ಇತ್ತು, ರೊಟ್ಟಿಯಲ್ಲಿ ಮಾಡ್ಕೊಳ್ಳಿ ಅಂಥೇಳಿ. ಐಡಿಯಾ ನೋಡಿರಿ ಫ್ರೆಂಡ್ಸ್, ಹೆಂಗದ ಕಮೆಂಟ್ ಹಾಕ್ರಿ. ಚುರುಮುರಿ ಅವ ನೋಡಿರಿ ಫ್ರೆಂಡ್ಸ್. ಅನ್ನ ಭೀ ಇಲ್ಲ, ಅನ್ನನೂ ಮಾಡಿದ್ದಿಲ್ಲ, ರೊಟ್ಟಿ ಭೀ ಇಲ್ಲ, ಚಪಾತಿನೂ ಇಲ್ಲ ರೀ. ಈಗ ಯಾರು ಮಾಡ್ಕೊತ ಕುಂದಿರ್ತಾರೆ ಅಂಥೇಳಿ ಇದು ಚುರುಮುರಿ ಒಳಗೆ ಪಲ್ಯ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಉಳ್ಳಕತ್ತೀನಿ ರೀ. ಏನಂದೆ ಅಂದ್ರೆ ನಾನು ಚುರುಮುರಿ ಕೂಡ ಸಾಂಬಾರು ಅಂದ್ರೆ ಬೇಳೆ ಹಾಕೊಂಡು ಉಣ್ತೀವಿ ನೋಡಿರಿ, ಅದು ಸೂಪರ್ ಹತ್ತದ. ಅದು ನಂಗೆ ಕಂಡಪಟ್ಟೆ ಇಷ್ಟ ರೀ. ಮತ್ತು ಯಾರೆಲ್ಲ ಚುರುಮುರಿ ಒಳಗೆ ಅಂದ್ರೆ ಚೂಡ ಒಳಗೆ ಯಾರು ನೀವು ಹಿಂಗೆ ಸಾಂಬಾರು ಹಾಕೊಂಡು ಉಣ್ತೀರಿ, ಕಮೆಂಟ್ ಹಾಕ್ರಿ. ನಾನಂತೂ ಭಾಳ ಹಾಕೊಂಡು ಉಣ್ತೀನಿ ರೀ. ಹಾಗೆ ಪಲ್ಯ ಕಲ್ಸ್ಕೊಂಡ್ರೆ ಆತೈತೆ, ಉಳ್ಳತ್ತೀನಿ ರೀ. ಈಗ ಅಡುಗೆ ಮಾಡೋದಾಗಲ್ಲ ರೀ, ಅದಕ್ಕೆ ಇದು ಸೂಪರ್ ಐಡಿಯಾ ನೋಡಿರಿ ಫ್ರೆಂಡ್ಸ. ಬರ್ರಿ ಊಟ ಮಾಡಮಂತ.
ಬಂದ್ರು ನೋಡ್ರಿ, ಸಾಲಿದಿಂದ ಬಂದರು. ಈಗ ನೋಡ್ರಿ ಮನೆ ಹ್ಯಾಂಗೆ ಮಾಡ್ತಾರೆ. ಈಗ ಧಿಂಗಾಣ ಧಿಂಗಾಣ ಹಾಕ್ತಾರೆ. ಸುಂಬು ಒರ್ಸ್ಕೋ ಇಜ್ಜು. ಅಲ್ಯಾಕೆ ನಿಂತಿದ? ಆ ಬರಲ್ಲ ನೀ ಮನ್ಯಾಗ? ನಿಮ್ಮ ಮನ್ಯಾಗ ಬರಲ್ಲ?
ಮನೆ ಬರಲ್ಲ, ಅಲ್ಲೇ ಇರ್ತಿ? ಆಯ್ತಾಯ್ತು. ಹಾಂ,
ಇದು ಹಾಕೊಳಕ್ ಬರಲ್ಲ.
ಏ ವಿಜ್ಜಿ ಕೂಡ ಯಾರು ಮಾತಾಡಬೇಡ. ಇದು ಬ್ಯಾಗ್ ತಾ ಒಯ್ತೀನಿ, ನಮ್ಮ ಮನ್ಯಾನ ಬ್ಯಾಗ್ ಒಯ್ತೀನಿ, ಎಲ್ಲಿಗೆ ಹೊತ್ತು ಹೋಗ. ಏನು ವಿಜ್ಜಿದ್ ನೀನು ಆಟಕ್ಕಿದು? ಹಾಂ, ನೀ ಬರ್ತೇನ ಬರ್ಲಿ ಮನ್ಯಾಗ? ಯಾ ಕಡ್ಚಿ ತೊಂಬ ವಿರಾಜ್, ಹೇಳಿ ಮಾತು ಕೇಳಲ್ಲ, ಕಡ್ಚಿ ತೊಂಬ. ಹಾಂ, ಕಡ್ಚಿ ಕಡ್ಚಿ ತೊಂಬ. ಏಟ್ ಬೇಕು ವಾಣಿ? ಈ ನೋಡಿ ಹ್ಯಾಂಗೆ ಬೂತಾವ್. ಇಜ್ಜಿ ನಡೀಸಿದ ಮನ್ಯಾಗ ಇಲ್ಲ ಏಟ್ ಬೂತಾವ್ ನಿನಗ? ವಿಜ್ಜು ನೀ ಕುಡ್ತಾ, ನೀ ಯಾಕೆಲ್ಲ ಅಳ್ಕೋತ ಕೂತಿದ್ದೆಪ್ಪ? ಹೇಳು, ಯಾಕೆ ಅಳ್ಕೋತ ಕೂತಿದ್ದೆ? ಹೊಸಾಗ ನೀ ಅಳ್ಕೋತ ಯಾಕೆ ಕೂತಿದ್ದೆ ಅದು ಹೇಳು. ಎಲ್ಲ ನೀ ಎಲ್ಲರಿಗೆ ಹಾಯ್ ಮಾಡು, ಎಲ್ಲರಿಗೆ ಹಾಯ್ ಮಾಡು. ನೀ ಹಾಯ್ ಮಾಡ್ದಲ್ಲ, ನೀ ದುಕಾನ್ ಕರ್ಕೊಂಡು ಹೋಗ್ತೀನಿ, ದುಕಾನ್ ಕರ್ಕೊಂಡು ಹೋಗ್ತೀನಿ, ಹಾಯ್ ಮಾಡು. ಹಾಂ, ನೀ ದುಕಾನಕ್ಕೆ ಬರ್ತಿ? ಏನು ತರಮ್ಮಿ? ಚಾಟ್ ಹೊಸ. ಹ್ಞೂ, ಮತ್ತೆ ಹ್ಞೂ ಬಿಸ್ಕಿಟಾ? ನೋಡ್ರಿ ನೋಡ್ರಿ, ಅಟ್ಟು ಜೀವ ತಿತ್ತ ನೋಡ್ರಿ ನನಗವ. ಅಳ್ಕೋತ ಸುಮ್ಮನೆ ಅಳ್ಕೋತ ಬಂದಾನಲ್ಲಿ. ಇದು ಭಾಳ ಅಗವದ್ರ ಪಾರ, ಭಾಳ ಧ್ಯಾನ ಆತದ್ರ ಅವನಿಗೆ ಬಯ್ಯನ. ಇಜ್ಜಿ ಪಪ್ಪ ಯಾರ್ದಾರ ಹೇಳು, ನಿಂದೇ ನಂದು? ಪಪ್ಪ ಯಾರ್ದು? ಅವ್ರ ಪಪ್ಪನ ಹೆಸರು ತೆಗೆದು ಭಾಳ ಸಿಟ್ಟು ಬರ್ತಾವನಿಗೆ. ಯಾರು ಅವ್ರ ಪಪ್ಪ ಮಾಯ ಮಾಡಬಾರ್ದು, ಅವ ಒಬ್ಬನೇ ಜೀವ ಮಾಡ್ಬೇಕು, ಅವ ಒಬ್ಬನೇ ಪ್ರೀತಿ ಮಾಡ್ಬೇಕು ಪಪ್ಪಾಗಿಲ್ಲ, ಹೌದಿಲ್ಲ? ಪಪ್ಪ ನೀವು ಒಬ್ಬನೇ ಪ್ರೀತಿ ಮಾಡ್ಬೇಕಿಲ್ಲ. ಹ್ಞೂ, ಪಪ್ಪ ನಂದರ ನಂದರ ಪಪ್ಪ. ನೋಡ್ರಿ, ಒಟ್ಟು ಅವ್ರ ಪಪ್ಪ ಬಿಟ್ಟು ಕೊಡಲ್ರದು ಕರಿ ಮಾರಿದು. ಓಕೆ ಫ್ರೆಂಡ್ಸ, ಏ ಇಲ್ಲ, ಸರಿ ಸರಿ ಸರಿ, ನಂಬಸ್ತೀನಿ ನೀವು ಅದ್ರ. ಫ್ರೆಂಡ್ಸ್, ಒಂದು ಸ್ವಲ್ಪ ಬಿಸಿ ಬಿಸಿ ಕರಿಚಾ ಮಾಡಿ ನೋಡ್ರಿ. ಕರಿಚಾ ಕುಡ್ದು ಭಾಳ ದಿನ ಆಗಿರ್ಬೇಕು ರೀ, ಅವಾಗವಾಗ ಕುಡಿತಿದ್ದೆ. ಸೊ ಈ ಕಡೆ ಈ ಕಡೆ ಕುಡಿಯೋದು ಬಿಟ್ಟಿನಿ, ತಲೆ ಕಂಡಪಟ್ಟೆ ನೋಯ್ಸಕತ್ತ, ಅದಕ್ಕಾಗಿ ನಾನು ಸ್ವಲ್ಪ ಕರಿಚಾ ಮಾಡೀನಿ ರೀ. ಬರ್ರಿ, ಯಾರ್ಯಾರೆಲ್ಲ ಕರಿಚಾ ಇಷ್ಟ? ನಂಗೆ ಇಷ್ಟ ಇಲ್ಲ ರೀ, ಬಟ್ ಆ ತಲೆ ನೋಯ್ಸ್ಕತ್ತದ. ಹಾಲು ಬೇರೆ ಇಲ್ಲ ರೀ, ಹೋಗಿ ಯಾರು ತರಬೇಕು, ಅದಕ್ಕಾಗಿನೇ ಕರಿಚಾ ಕುಡ್ಲಿತ್ತೀನಿ. ಹುಡುಗರೆಲ್ಲ ಅವರು ಒಂದು ಕಟ್ಟಿ ರೊಟ್ಟಿ ಉಂಡ್ರಿ, ಹೊಸಗೆದೆಲ್ಲ ತಿನ್ನಲ್ರಿ ವಿಜ್ಜಿ ಕಟ್ಟಿ ರೊಟ್ಟಿ ಉಂಡ ಹೊರಗೆ ಆಡ್ಲಕತ್ತ ನಾವು ಭೀ. ಈಗ ನೋಡ್ರಿ 4:30 ಟೈಮ್ ಆಯ್ತು. ಪಿಲ್ಲು ಬರ್ತಾಳೆ, ಯಾವಾಗ ಬರ್ತಾಳೆ ರೀ? ಇಲ್ಲ, 5:30ಗೆ ಬರ್ತಾಳೆ ಆಕಿ, ಬರೋಬ್ಬರಿ 5:30ಗೆ ಬರ್ತಾಳೆ. ತಲೆ ಯಾಕೋ ಕಂಡಪಟ್ಟೆ ನೋಯ್ಸಕತ್ತೀನಿ, ಕೆಲಸ ಮಾಡ್ಲತ್ತೀನಿ ಅಂತ ಅನ್ಸಿದ್ದು, ಫುಲ್ಲೆಲ್ಲ ನೋಯ್ಸಕತ್ತದ ರೀ. ಸೊ ಓಕೆ ರೀ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ. ಪ್ಲೀಸ್ ಎಲ್ಲಿ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಭಾಳ ಅಂದ್ರೆ ಭಾಳ ಕಷ್ಟಪಟ್ಟಿರ್ತೀವಿ.
ಖುಷಿನೇ ಆಗ್ಲತ್ತದ ಹಂಗೆ ಒಂದು ಜರ ಒಂದಿಷ್ಟು ಜನ ನೋಡ್ತೀರಿ, ಪ್ಲೀಸ್ ಕಮೆಂಟ್ ಹಾಕ್ರಿ. ಫಸ್ಟ್ ಎಲ್ಲ ಭಾಳ ಜನ ಕಮೆಂಟ್ ಹಾಕ್ತೀರಿ ಒಂಥರ. ಇನ್ನೊಂದು ಏನಂದ್ರೆ ನೀವು ಕಮೆಂಟ್ ಮಾಡ್ತಿರ್ತೀರಲ್ರಿ, ಒಂಥರ ನಮ್ಗೆ ಖುಷಿ ಆಗ್ತಿರ್ತೀರಿ. ಏನಾದರೂ ಕಮೆಂಟ್ ಮಾಡಿದ್ರೆ ಅಂದರೆ ಆ ಕಮೆಂಟ್ದಿಂದ ನಮಗೆ ಒಂದು ಸ್ವಲ್ಪ ಧೈರ್ಯ ಬರ್ತದೆ ರೀ, ಹುಮ್ಮಸ್ಸು ಇರ್ತದೆ ಮಾಡ್ಲಕ್ಕೆ, ವೀಡಿಯೋ ಮಾಡ್ಲಿಕ್ಕೆ. ನಮಗೂ ಈ ಥರ ಇದು ಮಾಡೋರಲ್ಲಪ್ಪ ಅಂಥೇಳಿ ಕಮೆಂಟ್ ಹಾಕಿದ್ರೆ ಒಂಥರ ಇದು ಆಗ್ಬಿಡ್ತದೆ. ಯಾರೂ ಕಮೆಂಟ್ ಹಾಕ್ಲಿ ಅಂದ್ರೆ ಬೇಜಾರಾಗ್ಬಿಡ್ತದೆ ರೀ. ಲೈಕ್ ಕೊಡಿರಿ, ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ಈ ನಿಮ್ಮ ಮನೆ ಮಗಳಿಗೆ ಸಪೋರ್ಟ್ ಮಾಡ್ತೀರ ಅಂತ ಅನ್ಕೋತೀನಿ ರೀ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಏನು ಮಾಡ್ತೀನಿ ರೀ ಫ್ರೆಂಡ್ಸ್. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಮತ್ತೆ ಮುಂದಿನ ಬ್ಲಾಗ್ ಸಿಗಮ್ರಿ ಫ್ರೆಂಡ್ಸ್. ಬಾಯ್ ರೀ. 4:30 ಚಹಾ ಕುಡಿತೀನಿ. ಬಂದು ಮತ್ತೆ ಅವ್ರ ಜೀವ ತಿಂತಾರೆ ರೀ ಫ್ರೆಂಡ್ಸ ಹುಡುಗರು. ಈ ಚಹಾ ಕುಡಿತೀನಿ ರೀ. ಅವ್ರದ್ದು ಅವ್ರ ದಿಂಗಾಳ ಇರ್ತದೆ, ನಂಗೆ ವಿಡಿಯೋ ಮಾಡೋಕ್ಕಾಗಲ್ಲ ರೀ. ಏನು ಮಾಡ್ತೀನಿ ರೀ. ಮತ್ತೆ ಮುಂದಿನ ಬ್ಲಾಗ್ ಸಿಗೋರಿ. Bye friends.